Welcome to News Insights Digital.
ಸಭೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘಕ್ಕೆ. ಯಾಕೆ ಅಂತ ಹೇಳಿದ್ರೆ, ಈಗ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳು ಕಳೀತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರ ನಮಗೆ OPS ಅನ್ನ ಜಾರಿ ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ಆರನೇ ಭರವಸೆಯಾಗಿ ತನ್ನ ಪ್ರಣಾಳಿಕೆಯಲ್ಲಿ ಹಾಕಿದೆ. ಮಾನ್ಯ ಮುಖ್ಯಮಂತ್ರಿ ಅವರು ಇರ್ಬೋದು, ಮಾನ್ಯ ಉಪಮುಖ್ಯಮಂತ್ರಿ ಅವರು ಇರ್ಬೋದು, ಮತ್ತೆ ಮಾನ್ಯ ಗೃಹ ಮಂತ್ರಿಗಳಾದಂತ ಪರಮೇಶ್ ಸಾಹೇಬ್ರು ಇರ್ಬೋದು, ಇವರು ಯಾರನ್ನೂ ಕೂಡ NPS ಅನ್ನ ರದ್ದುಗೊಳಿಸುವ ವಿಚಾರದಲ್ಲಿ ಯಾವತ್ತೂ ಕೂಡ ಆ, ಏನು ಹಿಂದಡಿ ಇಟ್ಟಿಲ್ಲ. ಯಾ- ಇಡೀ ಸರ್ಕಾರವೇ NPS ರದ್ದನ್ಗೊಳಿಸುವಂತ ವಿಚಾರದ ರದ್ದುಗೊಳಿಸುವ ವಿಚಾರದಲ್ಲಿ ನಮ್ಮ ಜೊತೆಗಿದೆ. ಆದರೆ ನಾವು ಬಯಸಿರುವಂತದ್ದು NPS ರದ್ದತಿಯನ್ನ ಸರ್ಕಾರ ಬಂದ ತಕ್ಷಣ NPS ರದ್ದಾಗುತ್ತೆ ಅನ್ನುವಂಥದ್ದನ್ನ ನಾವು ಇಟ್ಕೊಂಡಿದ್ದು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ಒಂದು ಆರನೇ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಮೀಟಿಂಗ್ ಆದಂತ ಸಂದರ್ಭದಲ್ಲಿ ಅವ್ರು ಹೇಳಿರುವಂತದ್ದು, ಇಲ್ಲಪ್ಪ, ಆ ನಾವು ಈಗ ಪ್ರ ಏನು ನಾಲ್ಕು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಆ ಗ್ಯಾರಂಟಿಯನ್ನ ಅನುಷ್ಠಾನಗೊಳಿಸಿದ ನಂತರ ನಾವು ಈ ವಿಚಾರವನ್ನ ತಗೊಂತೀವಿ ಅಂತ. ಮಾನ್ಯ ಉಪಮುಖ್ಯಮಂತ್ರಿ ಆದಂತ ಗಳಾದಂತ ಡಿ ಕೆ ಶಿವಕುಮಾರ್ ಅವರು ಸಹ ಈ ವಿಚಾರವನ್ನು ಹೇಳಿ, ನಿಮ್ಮ ವಿಚಾರ ನಮ್ಮ ಮನಸ್ಸಲ್ಲಿದೆ, ನಾವು ಈ ಒಂದು ಬೇಡಿಕೆ ಇವು ಏನು ಗ್ಯಾರಂಟಿಗಳಾದ ತಕ್ಷಣ ನಿಮಗೆ ತಗೊಂತೇವೆ ಅಂತ. ಆದ್ರೆ ಇದ್ರ ನಡುವೆ ಕೇಂದ್ರ ಸರ್ಕಾರ NPS ಅನ್ನ UPS ಅಂತ ಹೇಳಿ ಮಾಡುತ್ತೆ. ಅದ್ರ ನಡುವೆ ಈಗ ಏನಾಗಿದೆ, ಒಂದು ಕಮಿಟಿಯನ್ನ ಮಾಡ್ಬಿಟ್ಟಿದ್ರು. ಈ ಕಮಿಟಿ ನಮಗೆ ಬಹಳ ದೊಡ್ಡ ಗೊಂದಲವನ್ನ ಮತ್ತೆ ನಿರಾಶೆಯನ್ನ ಹುಟ್ಟಾಕಿದೆ. ಆದ್ರಿಂದ ಈ ಈ ಯಾಕೆ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಕಮಿಟಿ ಮಾಡಿದ್ರೋ ಅಲ್ಲೆಲ್ಲ NPS ರದ್ದಾಗಿಲ್ಲ. ಇಲ್ಲಿ ನಮಗೆ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ನಮಗೆ ಕೊಟ್ಟಿರುವಂತ ಭರವಸೆಯಂತೆನೆ ಯಾವುದೇ ಕಮಿಟಿ ಗಿಮಿಟಿ ಮಾಡುವಂತದ್ದು ವಿಚಾರ ನಾವೆಲ್ಲೂ ಪ್ರಸ್ತಾಪ ಮಾಡಿಲ್ಲ. ಅವ್ರು ನಾವು ಕಮಿಟಿ ಮಾಡ್ತೀವಿ ಅಂತ ಹೇಳಿಲ್ಲ. ಒಂದು ಇನ್ ಸಡನ್ ಆಗಿ ಆಗಿದೆ ಇದು. ಆದ್ರಿಂದ ನಾವು ಈಗ ನಮ್ಮ ಸರ್ಕಾರದ ಮೇಲೆ ತುಂಬಾ ಭರವಸೆ ಇದೆ, ಅದ್ರಲ್ಲಿ ಎರಡು ಮಾತಿಲ್ಲ. ಆದರೆ ನಮಗೆ ಇವತ್ತು ನೌಕರರು ಇಡೀ ರಾಜ್ಯಾದ್ಯಂತ ಎರಡೂವರೆ ಲಕ್ಷ ನೌಕರರು ಇವತ್ತು NPS ರದ್ದತಿ ಬಗ್ಗೆ ನಮ್ಮ ಮೇಲೆ, ಸಂಘಟನೆ ಮೇಲೆ ಬಹಳ ದೊಡ್ಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಮುಖ್ಯಮಂತ್ರಿಯವರನಿಗೆ ಒಂದು ಸಭೆ ಕೇ- ಕೇಳಿದೀವಿ, ಸಭೆಯನ್ನು ಕೇಳಿದೀವಿ. ಮತ್ತೆ ಈ ಬಜೆಟ್ ಅಲ್ಲಿ ಯಾವುದೇ ಕಾರಣಕ್ಕೂ NPS ರದ್ದತಿಯ ವಿಚಾರವನ್ನ ನೀವು ತಗೊಳ್ಳಬೇಕು ಅನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಆ ಒತ್ತಾಯ ಮಾಡುವ ದೃಷ್ಟಿಯಿಂದ ಇಡೀ ರಾಜ್ಯಾದ್ಯಂತ ಈ ನಾಳೆಯಿಂದ ಇಪ್ಪತ್ತನೇ ತಾರೀಕಿಂದ ಒಂದನೇ ತಾರೀಕುವರೆಗೂ ಪತ್ರ ಚಳುವಳಿ ಇರ್ತದೆ, ಮನವಿ ಅರ್ಪಣೆ ಇರುತ್ತೆ, ಜನಪ್ರತಿನಿಧಿಗಳಿಗೆ ತಹಸೀಲ್ದಾರಿಗೆ ಮನವಿ ಕೊಡುವಂತ ಕಾರ್ಯಕ್ರಮ ಇರ್ತದೆ. ಹಾಗೆ ಏಳನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಮ್ಮ ಭರವಸೆನ ಈಡೇರಿಸಿ ಅಂತ ಒಂದು ಹಕ್ಕೊತ್ತಾಯ ಒಂದು ಧರಣಿಯನ್ನ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಸರ್ಕಾರವನ್ನ ಗಮನ ಸೆಳೆಯುವ ದೃಷ್ಟಿಯಲ್ಲಿ ನಾವು ಅದನ್ನ ಮಾಡೋದಕ್ಕೆ ಈ ಸಭೆ ನಿರ್ಣಯವನ್ನು ಕೈಗೊಂಡಿದೆ.
ಏಳನೇ ತಾರೀಕು ತುಮಕೂರು
ಇನ್ನು ಇಪ್ಪತ್ತರಿಂದ ಏಳನೇ ಒಂದನೇ ತಾರೀಕುವರೆಗೂ ಕೂಡ ನಾವೇನು ಅಭಿಯಾನಗಳನ್ನ ಮಾಡ್ತಾ ಇದೀವಿ, ಎಲ್ಲ ನೌಕರರನ್ನು ತಲುಪುವಂತ ನಿಟ್ಟಿನಲ್ಲಿ ನಾವೇನ್ ಕೆಲಸಗಳನ್ನ ಮಾಡ್ತಾ ಇದೀವಿ, ಎಲ್ಲ ಸಂಘಟನೆ ಬೆಂಬಲವನ್ನ ನಾವು ತಗೊಂತಾ ಇದೀವಿ. ಒಂದು ದೊಡ್ಡ ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಸೇರುವಂತ ಒಂದು ದೊಡ್ಡ ಭರವಸೆಯನ್ನ ನಾವು ಹೊಂದಿದೀವಿ. ಆ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಮಾಡಿದೀವಿ. ಸರ್ಕಾರಕ್ಕೂ ಆ ನಿಟ್ಟಿನಲ್ಲಿ ಮಾಹಿತಿಯನ್ನ ನಾವು ಕೊಡ್ತೇವೆ. ನಮ್ಗೆ ಅವ್ರು ಏನು ಭರವಸೆಯನ್ನು ಕೊಟ್ಟಿದ್ರು ಆ ಭರವಸೆ ಮೇಲೆ ನಂಬಿಕೆ ಇದೆ. ನಮ್ಗೇನಂತ ಹೇಳಿ ಲೇಟ್ ಮಾಡ್ಬೇಡ್ರಿ ಅಂತ, ಬೇಗ ಮಾಡ್ಕೊಡ್ಬೇಕು ಅನ್ನುವಂತ ಒತ್ತಾಯವನ್ನ ನಾವು ಮುಖ್ಯಮಂತ್ರಿಯವರ ಮೇಲೆ, ಉಪಮುಖ್ಯಮಂತ್ರಿಯವರ ಮೇಲೆ, ಮತ್ತೆ ಡಾಕ್ಟರ್ ಪರಮೇಶ್ವರ್ ಅವರ ಮೇಲೆ, ಮತ್ತೆ ಇಡೀ ಆ, ಸರ್ಕಾರದ ಒಂದು ಮಂತ್ರಿಮಂಡಲದ ಮೇಲೆ ನಾವು ಮನವಿಯನ್ನ ಮಾಡಿಕೊಳ್ಳುವ ನಿಟ್ಟಿನಲ್ಲಿ, ಅವ್ರಿಗೆ ನೆನಪು ಮಾಡುವ ನಿಟ್ಟಿನಲ್ಲಿ, ನೌಕರರ ಭಾವನೆಗಳನ್ನ ಅವ್ರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಹಕ್ಕೊತ್ತಾಯ ಧರಣಿಯನ್ನ ನಾವು ಮಾಡೋರಿದ್ದೀವಿ.
ತಾರೀಕಿಂದ ಒಂದನೇ ತಾರೀಕಿನ ತನಕ ರಾಜ್ಯಾದ್ಯಂತ ರಾಜ್ಯ ಸರ್ಕಾರಿ ನೌಕರರು ಪಥ ಚಳವಳಿ ಮಾ- ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ನಾವು ಕೂಡ ಅನುದಾನಿತ ನೌಕರರು ಕೂಡ ಆ ಒಂದು ಚಳುವಳಿಯಲ್ಲಿ ಪಾಲ್ಗೊಂಡು ನಮ್ಮ ಎಲ್ಲಾ ಶಾಲಾ ಕಾಲೇಜುಗಳ ನೌಕರರು ನಾವು ಒಂದನೇ ತಾರೀಕಿನ ತನಕ ಪತ್ರವನ್ನ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಾದ್ಮೇಲೆ ಏಳನೇ ತಾರೀಕು ಏನು ಹಕ್ಕೊತ್ತಾಯ ಧರಣಿ ಸತ್ಯಾಗ್ರಹ ಇದೆಯಲ್ಲ, ಆ ಧರಣಿ ಸತ್ಯಾಗ್ರಹ ಸತ್ಯಾಗ್ರಹದಲ್ಲೂ ಕೂಡ ಸ- ರಾಜ್ಯ ಸರ್ಕಾರ ಎನ್ ಪಿ ಎಸ್ ನೌಕರ ಸಂಘ ನೇತೃತ್ವದಲ್ಲಿ ನೇತೃತ್ವದಲ್ಲಿ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ನೌಕರರು ಸಂಪೂರ್ಣವಾಗಿ ಪಾಲ್ಗೊಂಡು ಆ ಒಂದು ಹೋರಾಟದ ಮೂಲಕ ಸರ್ಕಾರ ಕೊಟ್ಟ ಮಾತಿನಂತೆ ನಮಗೆ ಒ ಪಿ ಎಸ್ ಅನ್ನು ನೀಡಬೇಕು ಅನ್ನೋ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಸರ್. ನಾನು ಜಿ ಹನುಮಂತಪ್ಪ ಸರ್.
ಏನು ಇವತ್ತಿನ ರಾಜ್ಯ ಸರ್ಕಾರ ತನ್ನ ಆ ಪ್ರಣಾಳಿಕೆಯಲ್ಲಿ ಆರನೇ ಗ್ಯಾರಂಟಿಯಾಗಿ ಎನ್ ಪಿ ಎಸ್ ಅನ್ನ ರದ್ದುಪಡಿಸಿ ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತೀನಿ ಅಂತಕ್ಕಂಥ ಭರವಸೆಯನ್ನ ನೀಡಿತ್ತು. ಆ ಭರವಸೆ ಹಾದಿಯಲ್ಲಿ ನಾವು ಇಷ್ಟು ದಿನಗಳ ಕಾಲ ಸರ್ಕಾರಕ್ಕೆ ಕಾಲಾವಕಾಶವನ್ನು ಕೊಟ್ಟು ಕಾಯ್ದಿದ್ದೇವೆ. ಆದ್ರೆ ಐದು ಗ್ಯಾರಂಟಿಗಳ ಜಾರಿ ಪೂರ್ಣಗೊಂಡು ಒಂದು ವರ್ಷ ಕಳೆದ್ರು ಕೂಡ ಎನ್ ಪಿ ಎಸ್ ಅನ್ನ ರದ್ದುಪಡಿಸಿ ಒ ಪಿ ಎಸ್ ಅನ್ನ ಜಾರಿಗೊಳಿಸಲಿ ಸರ್ಕಾರ ವಿಳಂಬವನ್ನು ಮಾಡ್ತಕ್ಕಂತ ನಿಟ್ಟಿನಲ್ಲಿ ಸರ್ಕಾರವನ್ನು ಮತ್ತೊಂದು ಬಾರಿ ಸರ್ಕಾರ ಸಮಸ್ತ ರಾಜ್ಯದ ಸರ್ಕಾರಿ ನೌಕರಿಗೆ, ನಿಗಮ ಮಂಡಳಿ ನೌಕರಿಗೆ ಮತ್ತು ಅನುದಾನಿತ ನೌಕರಿಗೆ ಎನ್ ಪಿ ಎಸ್ ಅನ್ನ ರದ್ದುಪಡಿಸಿ ಒ ಪಿ ಎಸ್ ಅನ್ನ ಜಾರಿಗೊಳಿಸಬೇಕು ಅಂತಕ್ಕಂತ ನಿಟ್ಟಿನಲ್ಲಿ ಸರ್ಕಾರವನ್ನ ಗಮನ ಸೆಳೆಯುವ ನಿಟ್ಟಿನಲ್ಲಿ ಮತ್ತೊಂದು ಬಾರಿ ಫೆಬ್ರವರಿ ಏಳು ಆ ಒಂದು ಫ್ರೀಡಂ ಪಾರ್ಕ್ ಒ ಪಿ ಎಸ್ ಜಾರಿಗಾಗಿ ಹಕ್ಕೊತ್ತಾಯ ಧರಣಿಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಮಸ್ತ ಮಾಧ್ಯಮದವರು ಮತ್ತು ಎಲ್ಲ ರೀತಿಯ ನಿಗಮ ಮಂಡಳಿ ನೌಕರರು ನಮಗೆ ಸಹಕರಿಸಬೇಕಂತ ನಿಮ್ಮ ಮಾಧ್ಯಮದ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಹೌದು ಸರ್, ಖಂಡಿತ ರಾಜ್ಯದ ರಾಜ್ಯ ಮಟ್ಟದ ಹೋರಾಟ, ರಾಜ್ಯ ಮಟ್ಟದ ಧರಣಿ ಆಗಿರುತ್ತೆ. ರಾಜ್ಯದ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಗಳಿಂದಲೂ ಕೂಡ ನೌಕರರು ಭಾಗವಹಿಸ್ತಾರೆ. ನನ್ನ ಹೆಸರು ಸಿದ್ದಪ್ಪ ಸಂಗಣ್ಣವ್ರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ, ಬೆಂಗಳೂರು.